ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾ ಇವತ್ತು ಇನ್ಸ್ಟೆಂಟಾಗಿ ಪುಳಿಯೋಗರೆ ಯಾವ ಥರ ಮಾಡಬೇಕು ಅಂತೇಳಿ ತೋರಿಸ್ಕೊಡ್ಬೇಕು ಅಂದ್ಕೊಂಡೀನಿ ರೀ ನಿಮಗೆಲ್ಲ. ಇನ್ಸ್ಟೆಂಟ್ ಅಂದ್ರೆ ಯಾವ ಥರ ಅಂತೇಳಿ ನಿಮಗೆ ಗೊತ್ತಿರ್ಬೋದು. ಯಾಕಂದ್ರೆ ಅನ್ನ ಮಾಡಬೇಕು, ಅದನ್ನು ಆರಿಕ್ಬೇಕು, ಅದು ಫುಲ್ ತಣ್ಣಗಾಗಬೇಕು, ಉದುರು ಉದುರು ಆಗಬೇಕು, ಅನಂತರ ಮತ್ತು ಫೋಣೆ ಹೊಡಿಬೇಕು ಹುಳಿ ಅದನ್ನು ಹಾಕಿ ಅಂತೇಳಿ ಅನ್ಕೋತಿರ್ಬೋದು. ಇಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ಕಷ್ಟಪಡೋದೇ ಬ್ಯಾಡ್ರಿ. ಈ ಕೆಲವೊಂದು ಸತಿ ಪುಳಿಯೋಗರೆ ಇಷ್ಟಪಡಲ್ದವ್ರು ಯಾರ ಹೇಳ್ರಿ, ಕೆಲವೊಂದು ಸತಿ ಪುಳಿಯೋಗರೆ ತಿನ್ಬೇಕಂತ ಅನ್ಸ್ಬಿಡ್ತದ. ಅಂಥ ಟೈಮ್ನಾಗ ನಾವು ಈ ಥರ ಡೈರೆಕ್ಟಾಗಿ ಪುಳಿಯೋಗರೆ ಮಾಡ್ಕೋಬೋದು. ನಾವು ವೈಟ್ ರೈಸ್ ಮಾಡಿ ಅದಕ್ಕೆ ತಣ್ಣಗೆ ಮಾಡಿ ಆರಿಕ್ಕಿ ಅದು ಏನೋ ಮಾಡೋ ಅವಶ್ಯಕತೆನೇ ಇರೋದಿಲ್ಲ ಫ್ರೆಂಡ್ಸ್. ನಾವು ಡೈರೆಕ್ಟಾಗಿ ಈಗ ಫೋನೆ ಹೊಡ್ದನ್ನ ಯಾವ ಥರ ಮಾಡ್ತೀವಲ್ಲ ರೀ, ಅದೇ ಥರ ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ರೀ. ನಾ ಯಾವ ಥರ ಹೇಳ್ತೀನಲ್ಲ ರೀ ಅದೇ ಥರ ಮಾಡಿರಿ. ಚಂದ ಉದುರು ಉದುರಾಗಿ ಹುಳಿ ಹುಳಿಯಾಗಿ ನಾವು ಸಪ್ರೇಟ್ ವೈಟ್ ರೈಸ್ ಮಾಡಿ ಫೋನೆ ಯಾವ ಥರ ಮಾಡ್ತೀವಲ್ಲ ರೀ ಅದೇ ಥರ ಬರ್ತದೆ ಫ್ರೆಂಡ್ಸ್. ಇದು ನಾ ಹೇಳ್ಕೊಡೋ ಪುಳಿಯೋಗರೆ ಒಂದು ಸತಿನೂ ಟ್ರೈ ಮಾಡಿಲ್ಲ ಅಂದ್ರೆ ಮಾಡಿ ನೋಡಿರಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟು ನನ್ನ ವಿಡಿಯೋ ಯಾರೆಲ್ಲ ಹೊಸದಾಗಿ ನೋಡ್ಲತ್ತಿರಲ್ಲ, Plz subscribe ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ ಫ್ರೆಂಡ್ಸ್. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ ರೀ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಬರ್ರಿ ಈಗ ಸ್ಟಾರ್ಟ್ ಮಾಡಮಿ. ಇನ್ಸ್ಟೆಂಟ್ ಪುಳಿಯೋಗರೆನೇ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾಕಂದ್ರೆ ವೈಟ್ ರೈಸ್ ಮಾಡೋದತ್ತಲ್ಲ, ಹಂಗೆ ಅದು ಆರಿಕ್ಕದತ್ತಲ್ಲ, ಪೂರ್ತಿ ವೈಟ್ ರೈಸ್ ಮಾಡಿ ಪೂರ್ತಿ ತಣ್ಣಗಾಗ್ಲಕ್ಕೆ ಬಿಡ್ಬೇಕ್ರಿ. ಪೂರ್ತಿ ತಣ್ಣಗಾದರೆ ಉದುರು ಉದುರು ಆಗ್ತದ ಪುಳಿಯೋಗರೆ ಅಂಥೇಳಿ. ಇಷ್ಟೆಲ್ಲ ಪ್ರೋಸೆಸ್ ಮಿನಿಮಮ್ ಅಂದರೂ ಒಂದು ಟೂ ಅವರ್ಸ್ ಆದರೂ ಬೇಕ್ರಿ. ಒಂದು ಸತಿ ಅನ್ನ ಮಾಡಬೇಕು ಮತ್ತು ಪೂರ್ತಿ ತಣ್ಣಗಾಗ್ಲಕ್ಕ ಮಿನಿಮಮ್ ಒಂದು ದೀಡ್ ಗಂಟೆ ಒಂದೂವರೆ ಗಂಟೆನಾದರೂ ಬೇಕೇ ಬೇಕು ಫ್ರೆಂಡ್ಸ್. ಹಾಗಂತೇಳಿ ಡೈರೆಕ್ಟ್ ಪುಳಿಯೋಗರೆ ಯಾವ ಥರ, ಈಗ ಅಷ್ಟೊಂದು ಟೈಮ್ ಯಾರ ಹತ್ರನೂ ಇರೋದಿಲ್ಲ ರೀ. ನಾವು ಮೊದಲೇ ಪುಳಿಯೋಗರೆ ಮಾಡಬೇಕಿತ್ತು ಅಂದ್ರೆ ಅದ್ರಕ್ಕಿಂತ ಅಂದ್ಕೊಂಡೆವು ಅಂದ್ರೆ ಫಸ್ಟ್ ಫಸ್ಟಿಗೆ ನಾವು ವೈಟ್ ರೈಸ್ ಮಾಡಿ ಇಕ್ಬೇಕಾಗ್ತದೆ. ಅದೆಲ್ಲ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಯಾವ ಥರ ಮಾಡ್ತೀನಿ ಅಂತ ಹೇಳಿ ನೋಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಫ್ರೆಂಡ್ಸ್. ನಾವು ವೈಟ್ ರೈಸ್ ಮಾಡಿ ನೆಕ್ಸ್ಟ್ ಪುಳಿಯೋಗರೆ ಮಾಡಿದ್ದೇವೆ ಅನ್ನೋ ಥರನೇ ಇರ್ತದೆ. ನೀವು ಕೂಡ ಮಾಡಿ ನೋಡಿರಿ. ಒಂದು ಸತಿನೂ ಮಾಡಿಲ್ಲ ಅನ್ನೋರು ಈ ಥರ ಮಾಡಿ ನೋಡಿರಿ. ಚಂದ ಉದುರು ಉದುರಾಗಿ ಬರ್ತದೆ, ಹುಳಿ ಎಲ್ಲ ಟೇಸ್ಟ್ ಎಲ್ಲ ಸೇಮ್ ಬರ್ತದೆ ಫ್ರೆಂಡ್ಸ್. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡಮಿ. ನಿಮಗೆ ಸೇಮ್ ಅದೇ ಥರ ಪುಳಿಯೋಗರೆ ಥರನೇ ಬರಬೇಕು ಇನ್ಸ್ಟೆಂಟ್ ಪುಳಿಯೋಗರೆ ಮಾಡಿದ್ದು ಅಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ಫ್ರೆಂಡ್ಸ್ ನೋಡಿರಿ, ಬಿಳಿ ಅನ್ನ ಮಾಡಿ ಆರಿಕ್ಕಿ ಅದು ಪುಳಿಯೋಗರೆ ಮಾಡ್ಲಾಕ ಜಾಸ್ತಿ ಟೈಮ್ ತೊತ್ತದಲ್ರಿ. ಬಿಳಿ ಅನ್ನ ಮಾಡಿ ಆರಿಕ್ಕಲ್ಗತ್ಲಿನೇ ಡೈರೆಕ್ಟಾಗಿ ಪುಳಿಯೋಗರೆ ಯಾವ ಥರ ಮಾಡ್ಬೇಕಂತ ತೋರಿಸ್ತೀನಿ ಬರ್ರಿ. ನೋಡಿರಿ, ನಾನಿಲ್ಲಿ ಒಂದು ಗ್ಲಾಸ್ ಅಷ್ಟು ಅಕ್ಕಿ ತೊಗೊಂಡೀನಿ ರೀ. ತೊಳೆದು ಚಂದ ಒಂದು ಎರಡು ಮೂರು ಸತಿ ತೊಳೆದ್ಬಿಟ್ಟು ನೀರು ಹಾಯ್ಕೊಂಡು ಇಕ್ಕೊಂಡೀನಿ ನೆನೆಲಕ್ಕ. ನೋಡಿರಿ, ಸ್ವಲ್ಪ ಶೇಂಗಾ ಬೀಜ, ಒಂದು ಚಮಚದಷ್ಟು ಉದ್ದಿನಬೇಳೆ, ಒಂದು ಚಮಚದಷ್ಟು ಕಡ್ಲೆಬೇಳೆನ ಹಾಕ್ಕೊಂಡು ಇಕ್ಕೊಂಡೀನಿ ರೀ. ನೋಡಿರಿ, ಒಂದು ಅರ್ಧ ನಿಂಬೆಹಣ್ಣಿನ ಸೈಜಿನಷ್ಟು ಹುಂಚಿಕೆನ ನೆನೆಗೆ ಇಕ್ಕೊಂಡಿನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಉಳ್ಳಾಗಡ್ಡಿ ಒಂದೆರಡು ಉಳ್ಳಾಗಡ್ಡಿ ಈ ಥರ ಉದ್ದುದ್ದು ಕಟ್ ಮಾಡಿಕೊಂಡೀನಿ ರೀ. ಮೆಣಸಿನ್ಕಾಯಿನ ಒಂದು ಐದು ಆರು ಮೆಣಸಿನ್ಕಾಯಿ ಈ ಥರ ಉದ್ದು ಕಟ್ ಮಾಡಿಕೊಂಡಿನಿ. ಟಮಾಟ ಎರಡು ಕಟ್ ಮಾಡಿಕೊಂಡಿನಿ ಫ್ರೆಂಡ್ಸ್. ಟಮಾಟ ನಿಮಗೆ ಇಷ್ಟ ಇಲ್ಲ ಅಂದ್ರೆ ಹಾಕೊಳಕ್ಕೆ ಹೋಗಬೇಡ್ರಿ. ಈಗ ನೋಡಿರಿ, ಗ್ಯಾಸ್ ಮೇಲೆ ಒಂದು ಸೈಡ್ ನೋಡಿರಿ, ಒಂದು ಗ್ಲಾಸ್ ಅಕ್ಕಿ ಎರಡು ಗ್ಲಾಸಷ್ಟು ನೀರನ್ನ ನಾನು ಹೆಸ್ರು ಬರ್ಲಕ್ಕೆ ಇಕ್ಕೋತೀನಿ. ಇಲ್ಲಿ ನೋಡಿರಿ, ಹಾಗೆ ಒಂದು ಸೈಡ ಬೊಗೋಣಿ ಇಕ್ಕೊಂಡಿನಿ ನಾನು.
ಬೊಗೋಣಿ ಗರಂ ಆಗಿ ಭಾಳ ಅಂದ್ರೆ ಭಾಳ ಈಸಿ ಅದಾವ ಫ್ರೆಂಡ್ಸ್ ಇದು. ನೀವು ಕೂಡ ಮಾಡಿ ನೋಡ್ಬೋದು, ಇನ್ಸ್ಟೆಂಟಾಗಿ ಪುಳಿಯೋಗರೆ ಮಾಡ್ಬೋದು. ಇಲ್ಲ ನಾವು ವೈಟ್ ರೈಸ್ ಮಾಡಿ ಅದು ತಣ್ಣಗಾಗಿ ಚಂದ ಉದುರು ಉದುರು ಆಗ್ಲಕ್ಕ, ತಣ್ಣಗಾದ್ಮೇಲೆ ಉದುರು ಉದುರು ಆಗ್ತದ್ರಿ. ಆ ಥರ ಆಗಿ ಮತ್ತು ಪುಳಿಯೋಗರೆ ಮಾಡ್ಬೇಕಂದ್ರೆ ಜಾಸ್ತಿ ಟೈಮ್ ತೊತ್ತದಲ್ರಿ. ಡೈರೆಕ್ಟಾಗಿ ಪುಳಿಯೋಗರೆ ಯಾವ ಥರ ಮಾಡೋದು ಉದುರು ಉದುರು ಉದುರಾಗಿ ಅಂತ ತೋರಿಸ್ಕೊಡ್ತೀನಿ ಬರ್ರಿ. ನೋಡಿರಿ, ನನ್ನ ಗ್ಯಾಸ್ ಮೇಲೆ ಏನು ಒಲೆ ಬೊಗಣಿ ಇಕ್ಕಿನಲ್ರಿ, ಅದ್ರೊಳಗೆ ನಾನು ಬೊಗಣಿ ಗರಂ ಆಗ್ಯದ್ರಿ. ಈಗ ನಾನು ಎಣ್ಣೆ ಹಾಕ್ತೀನಿ ನೋಡಿರಿ. ಎಣ್ಣೆ ಚಂದ ಕಾಯಬೇಕು ಫ್ರೆಂಡ್ಸ್. ನಮ್ಮ ಹತ್ರ ಲೈಟ್ ಇಲ್ಲ ಫ್ರೆಂಡ್ಸ್, ಮಳೆ ಎಲ್ಲ ಬ ಹೊಂಟದ್ರಿ, ಹಂಗಂಥೇಳಿ ಲೈಟ್ ಇಲ್ಲ. ನಾನು ಫೋನಿನ ಟಾರ್ಚ್ ಹಾಕ್ಕೊಂಡೇ ವಿಡಿಯೋನ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೋಡಿರಿ, ಎಣ್ಣೆ ಚಂದ ಕಾಯ್ದದ್ರಿ. ಈಗ ನೋಡಿರಿ, ಸಾಸಿವೆ ಹಾಕೋತಿದ್ದೀನಿ ನಾನು ಒಂದು ಅರ್ಧ ಚಮಚದಷ್ಟು. ಸಾಸಿವೆ ಚಂದ ಚಟ್ಪಟ ಚಟ್ಪಟ ಅಂತ ಸಿಡಿಬೇಕ್ರಿ. ನೋಡಿರಿ, ಸಾಸಿವೆ ಎಲ್ಲ ಚಂದ ಸಿಡಿಲತ್ತವ, ಎಣ್ಣೆನೂ ಮಸ್ತ್ ಕಾಯ್ದದ್ರಿ. ಈಗ ನೋಡಿರಿ, ನಾನು ಒಂದು ಚಮಚದಷ್ಟು ಜೀರಿಗೆನ ಹಾಕೋತಿದ್ದೀನಿ. ಈಗ ನೋಡಿರಿ, ನಾನು ಶೇಂಗಾ ಬೀಜ ಏನು ತೊಗೊಂಡಿನಲ್ರಿ, ಅವು ಹಾಕೋತೀನಿ. ಶೇಂಗಾ ಬೀಜ ಚಂದ ಫ್ರೈ ಆಗಬೇಕು ಫ್ರೆಂಡ್ಸ್, ಯಾಕಂದ್ರೆ ನಾವು ನೀರು ಹಾಕಿ ಅಕ್ಕಿ ಕುದಿಸಿ ಮಾಡ್ಲತ್ತಿದ್ದೀವಲ್ರಿ ಪುಳಿಯೋಗರೆ. ಎಷ್ಟು ಶೇಂಗಾ ಬೀಜ ಎಷ್ಟು ಚಂದ ಫ್ರೈ ಅದು ಅಷ್ಟು ಚಂದ ಹತ್ತವ್ರಿ ತಿನ್ ನಾವು ಊಟ ಮಾಡೋ ಟೈಮ್ನಾಗ. ಇಲ್ಲ ನಾವು ಸ್ವಲ್ಪ ಫ್ರೈ ಮಾಡಿದೆವು ಅಂದ್ರೆ ಅನ್ನ ಕುದಿಯೋ ಟೈಮ್ನಾಗ ಫುಲ್ಲ ಮೆತ್ತಗಾಗ್ಬಿಡ್ತಾವ್ರಿ. ಹಂಗಂತೇಳಿ ಶೇಂಗಾ ಬೀಜನ ಚಂದ ಫ್ರೈ ಆಗ್ಲಕ್ಕೆ ಬಿಡಬೇಕು. ಒಂದು ಸತಿ ಚಂದ ಕಲಸ್ಕೊತೀನಿ ರೀ. ನೋಡಿರಿ, ಶೇಂಗಾ ಬೀಜನ ಚಂದ ಫ್ರೈ ಆಗ್ಯಾವ ಫ್ರೆಂಡ್ಸ್. ಈಗ ನೋಡಿರಿ, ಕಡ್ಲೆಬೇಳೆ ಉದ್ದಿನಬೇಳೆ ಏನು ತೊಗೊಂಡಿನಲ್ರಿ ನಾನು, ಇದನ್ನು ಹಾಕ್ತೀನಿ. ಇದ್ರ ಜೊತೆಗೆ ಕರಿಬೇವು ಕೂಡ ಹಾಕ್ತೀನಿ ರೀ ನಾನು. ಫ್ರೆಂಡ್ಸ್, ಈಗ ನೋಡಿರಿ, ಉದ್ದಿನಬೇಳೆ ಕಡ್ಲೆಬೇಳೆ ಶೇಂಗಾ ಬೀಜ ಎಲ್ಲ ಚಂದ ಫ್ರೈ ಆಗ್ಯಾವ್ರಿ. ಈಗ ನಾನೇನು ಹಸಿಮೆಣ್ಸಿನ್ಕಾಯಿ ಉದ್ದುದ್ದಕ್ಕೆ ಕಟ್ ಮಾಡಿಕ್ಕಿನಲ್ರಿ, ಅವು ಹಾಕೋತೀನಿ. ನಿಮಗೆ ಖಾರ ಕಡಿಮೆ ಬೇಕು ಅಂದ್ರೆ ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಹಾಕೋರಿ. ನಂಗೆ ಸ್ವಲ್ಪ ಕಡಕ್ಕಿ ಹುಳಿ ಹುಳಿ ಇರ್ತದಲ್ರಿ, ಹುಳಿ ಹುಳಿ ಖಾರ ಖಾರ ಇತ್ತು ಅಂದರೆ ಟೇಸ್ಟ್ ಹತ್ತದ. ನೀವು ಈಗ ಒಂದು ವೇಳೆ ಟಮಾಟ ಏನಾದರೂ ನೀವು ಹಾಕ್ತಿಲ್ಲ, ನಿಮಗೆ ಇಷ್ಟ ಇಲ್ಲ ಟಮಾಟ, ಕೆಲವೊಬ್ರಿಗೆ ಈಗ ಸ್ಟೋನ್ ಅದು ಆದರೂ ಟಮಾಟ ಊಟ ಮಾಡಬೇಡ ಅಂತಾರೆ, ಅಂಥವ್ರು ಜಾಸ್ತಿ ಟಮಾಟ ಬದಲು ಸ್ವಲ್ಪ ಜಾಸ್ತಿ ಹುಳಿ ಹಾಕೋಬೋದು ಅಥವಾ ನಿಂಬೆಕಾಯಿ ಕೂಡ ಹಾಕೋಬೋದು. ನನ್ನ ಹತ್ರ ನಿಂಬೆಕಾಯಿ ಅದ, ಬಟ್ ಅದು ನಾವು ನೀರಾಗ ಕುದಿಸಿ ಮಾಡ್ತೀವಲ್ರಿ ಡೈರೆಕ್ಟಾಗಿ, ನಿಂಬೆಕಾಯಿ ಹುಳಿ ಜಾಸ್ತಿ ಹತ್ತೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಹುಳಿ ಕಿವುಚ್ಕೊಂಡು ಇಟ್ಕೊಂಡೀನಿ. ಟಮಾಟನೂ ಹಾಕ್ತಿದ್ದೀನಿ ರೀ. ಹಂಗಂತೇಳಿ ನಾನು ಅರ್ಧ ನಿಂಬೆಹಣ್ಣಿನಷ್ಟು ಹುಳಿ ಕಿವುಚ್ಕೊಂಡು ಇಟ್ಕೊಂಡಿನಿ ನೋಡಿರಿ ಇಲ್ಲಿ. ನೀವು ನೀವು ಟಮಾಟ ಹಾಕ್ತಿಲ್ಲ ಅಂದ್ರೆ ಸ್ವಲ್ಪ ಜಾಸ್ತಿನೇ ಹುಳಿ ತೊಗೊರಿ. ಪುಳಿಯೋಗರೆ ಅಂಬುದು ಪುಳಿ ಅಂದ್ರೆ ಹುಳಿ ಅಂತ ಅರ್ಥ ಫ್ರೆಂಡ್ಸ್. ಪುಳಿಯೋಗರೆ ಅನ್ನೋದು ಸ್ವಲ್ಪ ಹುಳಿ ಹುಳಿ ಇದ್ರೇ ಟೇಸ್ಟ್ ಆಗ್ತದೆ ರೀ.
ಮೆಣಸಿನ್ಕಾಯಿನೂ ಚಂದ ಫ್ರೈ ಆಗ್ಬೇಕ್ರಿ ಎಣ್ಣೆಗ. ನೀವು ನೋಡ್ತಿರ್ಬೋದು ಶೇಂಗಾ ಬೀಜ, ಕಡಲೆ ಬೀಜ, ಉದ್ದಿನ ಬೇಳೆ ಎಲ್ಲ ಎಷ್ಟು ಮಸ್ತ್ ಫ್ರೈ ಆಗ್ಯದ ಅಂಥೇಳಿ. ಫ್ರೆಂಡ್ಸ್, ಈಗ ನೋಡ್ರಿ ಮೆಣಸಿನ್ಕಾಯಿನೂ ಚಂದ ಫ್ರೈ ಆಗ್ಯಾವ್ರಿ ಎಣ್ಣೆಗ, ನೀವು ನೋಡ್ತಿರ್ಬೋದು. ಈಗೇನು ಉಳ್ಳಾಗಡ್ಡಿ ಕಟ್ ಮಾಡಿಕೊಂಡಿನಲ್ರಿ ನಾನು, ಅವು ಹಾಕ್ತಿದ್ದೀನಿ.
तो इतने बढ़ते हैं, इतने कमाना और
ಉಳ್ಳಾಗಡ್ಡಿ ಚಂದ ಕಲರ್ ಚೇಂಜ್ ಆಗಿಬೇಕ್ರಿ, ಗೋಲ್ಡನ್ ಬ್ರೌನ್ ಕಲರ್. ಶೇಂಗಾ ಬೀಜ ಯಾವ ಕಲರ್ ಬಂದವ ನೋಡ್ರಿ ಆ ಕಲರ್ ಉಳ್ಳಾಗಡ್ಡಿ ಆಗಬೇಕು. ಅಲ್ಲಿವರೆಗೂ ಚಂದ ಎಣ್ಣೆಗೆ ಫ್ರೈ ಆಗಬೇಕ್ರಿ ಉಳ್ಳಾಗಡ್ಡಿ.
एक महीने का चक्कर अपना
ಫ್ರೆಂಡ್ಸ್, ಈಗ ನೋಡ್ರಿ ನಾನು ಇಲ್ಲಿ ಒಂದೂವರೆ ಚಮಚದಷ್ಟು ಉಪ್ಪನ್ನ ಹಾಕೋತಿದ್ದೀನಿ. ನಾವು ಡೈಲಿ ಸಿಂಧಾ ನಮಕ್ಕೆ ಯೂಸ್ ಮಾಡ್ತೀವಿ ರೀ, ಆದರೆ ಇದು ಚಿಕನ್ ಮಟನ್ಕ ಸಿಂಧಾ ನಮಕ್ ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಉಪ್ಪು ಸ್ವಲ್ಪ ಜಾಸ್ತಿನೇ ಇರ್ಬೇಕು ರೀ. ನಾವು ನಾರ್ಮಲಾಗಿ ಮಾಡ್ತೀವಲ್ಲ ರೀ, ಅದಕ್ಕಿಂತ ಸ್ವಲ್ಪ ಉಪ್ಪು ಹೆಚ್ಚಾಗಬೇಕು. ಯಾಕಂದ್ರೆ ಹುಳಿ ಇರ್ತದಲ್ಲ ರೀ, ಹುಳಿಗೆ ಸ್ವಲ್ಪ ಉಪ್ಪು ಹೆಚ್ಚು ಹಿಡಿತದ. ಹಾಗೆ ಉಳ್ಳಾಗಡ್ಡಿನೂ ಜಲ್ದಿ ಫ್ರೈ ಆಗ್ತಾವ್ರಿ ನಾವು ಉಪ್ಪು ಹಾಕ್ದೇವು ಅಂದ್ರೆ. ಈಗ ಒಂದು ಸರ್ತಿ ಚಂದ ಮಿಕ್ಸ್ ಮಾಡ್ಕೋಬೇಕು. ಈಗ ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಕಲರ್ ಆಗುವವರೆಗೂ ಇದೇ ಥರ ಫ್ರೈ ಮಾಡಬೇಕು ಫ್ರೆಂಡ್ಸ್. ನೋಡಿರಿ ಉಳ್ಳಾಗಡ್ಡಿ ಎಲ್ಲ ಚಂದ ಫ್ರೈ ಆಗ್ಯಾವ ನೋಡ್ರಿ, ಈ ಥರ ಫ್ರೈ ಆಗ್ಬೇಕ್ರಿ. ಈಗ ಇದ್ರೊಳಗೆ ನಾನು ಅರ್ಶಿಣ ಹಾಕ್ತೀನಿ ರೀ. ಅರ್ಶಿಣ ಅರ್ಶಿಣ ಚಂದ ಹಾಕಬೇಕು ಫ್ರೆಂಡ್ಸ್, ಅಂದ್ರೆ ಸ್ವಲ್ಪ ಜಾಸ್ತಿ ಆಗಬೇಕು ನೋಡ್ರಿ. ನಾನು ಇಲ್ಲೊಂದು ಅರ್ಧ ಚಮಚದಷ್ಟು ಅರ್ಶಿಣನ ಹಾಕ್ತಿದ್ದೀನಿ. ಕಲರ್ ಚಂದ ಬರ್ತದೆ ರೀ, ಡಾರ್ಕ್ ಆಗಿ ನೋಡ್ಲಕ್ಕೂ ಚಂದ ಅನಿಸ್ತದ. ಅರ್ಶಿಣ ಎಷ್ಟು ಹಾಕಿದ್ರು ಏನು ಸೈಡ್ ಎಫೆಕ್ಟ್ ಅಲ್ರಿ, ಅರ್ಶಿಣ ಉಲ್ಟಾ ಬಾಡಿಗೆ ಹೆಲ್ದಿ ಅಂತ ಫ್ರೆಂಡ್ಸ್. ಈಗ ನೋಡ್ರಿ ನಾನು ಟೊಮೆಟೊ ಹಾಕ್ತಿದ್ದೀನಿ. ನೀವು ಟೊಮೆಟೊ ಹಾಕಲಿಲ್ಲ ಅಂದ್ರೆ ಹುಳಿ ಸ್ವಲ್ಪ ಜಾಸ್ತಿ ತಗೋರಿ. ಟೊಮೆಟೊ ಚಂದ ಸಾಫ್ಟ್ ಆಗಬೇಕು ಫ್ರೆಂಡ್ಸ್. ಈಗ ನೋಡ್ರಿ ನಾನು ಇದ್ರೊಳಗೆ ಸ್ವಲ್ಪ ಗರಂ ಮಸಾಲಾನ ಹಾಕ್ತಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲಾನ ಹಾಕ್ತಿದ್ದೀನಿ ರೀ.
ನಿಂದ್ರು ನಿಂದ್ರು, ನಾ ಆಚೆ ಮಾಡ್ತೀನಿ ನಾವು
ಈಗ ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ನೋಡ್ರಿ ನಾನು ಇಲ್ಲಿ ಒಂದು ಅರ್ಧ ಚಮಚದಷ್ಟು ಅಲ್ಲ ಉಳ್ಳಾಗಡ್ಡಿ ಪೇಸ್ಟ್ನ ಹಾಕೋತಿದ್ದೀನಿ. ಅಲ್ಲ ಉಳ್ಳಾಗಡ್ಡಿ ಪೇಸ್ಟು ಚಂದ ಎಣ್ಣೆಗೆ ಸ್ವಲ್ಪ ಫ್ರೈ ಆಗ್ಬೇಕ್ರಿ, ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ನೋಡ್ರಿ ಚಂದ ಫ್ರೈ ಆಗಿದಾಯ್ತು, ಹಸಿ ವಾಸನೆ ಎಲ್ಲ ಸ್ವಲ್ಪ ಹೋಗ್ಯದ್ರಿ. ಈಗ ನಾನು ಟೊಮೆಟೊ ಸಾಫ್ಟ್ ಆಗೋವರೆಗೂ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಟೂ ಮಿನಿಟ್ಸ್ ಇಕ್ಕೊಂಡು ಬಿಡ್ತೀನಿ ರೀ. ಕಿಂಗ್ ತೋರಿಸ್ತೀರಿ ಕಿಂಗ್ ಫ್ರೆಂಡ್ಸ್. ನೋಡ್ರಿ ಒಂದು ಟೂ ಮಿನಿಟ್ಸ್ ಆಗ್ಯದ ಫ್ರೆಂಡ್ಸ್. ಟೊಮೆಟೊ ಎಲ್ಲ ಎಷ್ಟೊತ್ತನ ಸಾಫ್ಟ್ ಆಗಿರ್ತಾವ್ರಿ. ಈಗ ನೋಡ್ರಿ ಟೊಮೆಟೊ ಎಲ್ಲ ಸಾಫ್ಟ್ ಆಗ್ಯಾವ ಫ್ರೆಂಡ್ಸ್, ಕಲರ್ ಕೂಡ ಚಂದ ಕಾಣತ್ತದ್ರಿ. ಈಗ ಒಂದು ಸತಿ ಕಲಸ್ಬಿಟ್ಟು ಹುಳಿ ಏನು ಕಿವುಚ್ಕೊಂಡು ಇಟ್ಕೊಂಡಿವಲ್ರಿ, ಹುಳಿ ಹಾಕ್ತಿದ್ದೀನಿ ನಾನು ಅಷ್ಟೂ. ಈಗ ಒಂದು ಸತಿ ಮಿಕ್ಸ್ ಮಾಡ್ಕೋತೇವ್ರಿ. ಹುಳಿ ಸ್ವಲ್ಪ ಕುದಿ ಬರಬೇಕು ಫ್ರೆಂಡ್ಸ್. ಈಗ ಚಂದ ಒಂದು ಹುಳಿ ಚಂದ ಕುದಿ ಬಂದದ್ರಿ. ಈಗ ನಾವು ಅಕ್ಕಿ ತೊಳೆದಿಕ್ಕೊಂಡಿವಲ್ರಿ, ಅವು ನೀರನ್ನ ಜಾನ್ಕೊಂಡು ಅಕ್ಕಿ ಹಾಕ್ತಿದ್ದೀನಿ ರೀ ನಾನಿಲ್ಲಿ. ನಾನಿಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿನ ತೊಗೊಂಡೇನಿ ರೀ.
खा खा लिया तो
ಅಕ್ಕಿ ಒಂದು ನಿಮಿಷದಂಗೆ ನೋಡಿ ಇದೇ ಥರ ಚಂದ ಹುಳಿದಾಗೆ ಸ್ವಲ್ಪ ತಿರುಗಿಸ್ಕೋಬೇಕ್ರಿ, ಕಲಸ್ಕೋಬೇಕು.
ಫ್ರೆಂಡ್ಸ್ ನೋಡಿರಿ, ಈಗ ಅಕ್ಕಿನೂ ಚಂದ ಹುಳಿದಾಗ ಕಲ್ಸ್ಕೊಂಡಿದ್ದಾಯ್ತು ರೀ ಒಂದು ನಿಮಿಷದಷ್ಟು. ಈಗ ಹೆಸರು ಏನು ಇಕ್ಕಿದಲ್ರಿ ನಾನು ಹಿಂಡು, ಅವು ಹೆಸರು ಬಂದ್ಮೇಲೆ ಗ್ಯಾಸ್ ಆಫ್ ಮಾಡಿದ್ದೀನಿ ರೀ. ಅಕ್ಕಿ ತೊಳೆದಿಕೊಂಡ್ನಲ್ರಿ, ಅವೆಲ್ಲ ಅಕ್ಕಿ ಸ್ವಲ್ಪ ಬೊಗಣಿಗೆಲ್ಲ ಒಂದೊಂದು ಮೆತ್ ಮೆತ್ಕೊಂಡರಿ. ಹಂಗಂತೇಳಿ ಅದೇ ಬೊಗಣೆಗೆ ಹೆಸರು ಬಂದು ನೀರು ಹಾಕಿ ಈಗ ಇದ್ರೊಳಗೆ ಹಾಕ್ತಿದ್ದೀನಿ ನೋಡಿರಿ. ನಾನು ಸ್ವಲ್ಪ ಗರಂ ನೀರು ಇಕ್ತಿದ್ದೀನಿ ಫ್ರೆಂಡ್ಸ್, ಯಾಕಂದ್ರೆ ಮೆತ್ತಗೆ ಬಂದು ಬಿಡ್ತದೇನೋ ಅಂತ ಹೇಳ್ಬಿಟ್ಟು. ಒಂದು ವೇಳೆ ಇದು ದುರು ದುರು ಬರ್ಬೇಕಲ್ರಿ ಪುಳಿಯೋಗರೆ ಅಂದರೆ ಟೇಸ್ಟ್ ಆಗ್ತದೆ. ಫುಲ್ ಮೆತ್ತಗೆ ಬಂತಂದ್ರೆ ಉಣ್ಲಕ್ಕೂ ಚಂದ ಹತ್ತಲ್ಲ, ನೋಡ್ಲಕ್ಕೂ ಚಂದ ಹತ್ತದಿಲ್ಲ ರೀ. ನೋಡಿರಿ ನೋಡಿರಿ ಸ್ವಲ್ಪ ಸ್ವಲ್ಪ ಒಂದು ಚೈ ಕಪ್ಪಷ್ಟು ನೀರು ಇಕ್ಕಿದ್ದೀನಿ ರೀ ನಾನು. ಗರಂ ಆಗ್ಯಾವಲ್ರಿ. ನೆಕ್ಸ್ಟ್ ಬೊಕ್ಕುಳು ಬಿರುಸು ಬೊಕ್ಕುಳು ಬಿರುಸು ಅನ್ನಿಸ್ಲತ್ತಂದ್ರೆ ನಾವು ಅವಿಷ್ಟು ಗರಂ ಆಗಿರೋ ನೀರು ಹಾಕಿ ಕಲ್ಸ್ಕೊಂಡು ಒನ್ ಟೂ ಮಿನಿಟ್ಸ್ ಬಿಡ್ಲಕ್ಕೆ ಬರ್ತದೆ ಫ್ರೆಂಡ್ಸ್, ಚಂದ ಆಗ್ತದನ್ನ. ಈಗ ನೋಡಿರಿ, ಇಷ್ಟು ನೀರು ಹಾಕಿಬಿಟ್ಟು ನಾನು ಪ್ಲೇಟ್ ಮುಚ್ಚಿಬಿಟ್ಟು ಇಡ್ತಿದ್ದೀನಿ ರೀ ಒಂದು ಉಕ್ಕು ಬರೋವರೆಗೂ. ಫ್ರೆಂಡ್ಸ್ ನೋಡಿರಿ, ಈಗ ಕುದಿ ಬರ್ಲತ್ತದ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು. ಹಂಗಂಥೇಳಿ ಪ್ಲೇಟ್ ತೆಗಿತಿದ್ದೀನಿ ರೀ. ಪ್ಲೇಟ್ ಇತ್ತು ಅಂದ್ರೆ ಫುಲ್ ಉಕ್ಕು ಬಿಡ್ತದೆ ರೀ, ಕೆಳಗಡೆ ಎಲ್ಲ ಬರ್ತದೆ ಉಕ್ಬಿಟ್ಟು. ನೋಡಿರಿ, ಈ ಥರ ಆಗ್ಯದ ಫ್ರೆಂಡ್ಸ್. ಈಗ ಇಷ್ಟು ನೀರು ಸಾಕೈತದ್ರಿ ಪೂರ್ತಿ ಅನ್ನ ಆಗ್ಲಕ್ಕ. ಈಗ ಒಂದು ಸತಿ ಚಂದ ಕಲ್ಸ್ಕೊತಿದ್ದೀನಿ ರೀ ನಾವು. ನೀವು ಉಪ್ಪು ಏನಾದರೂ ನೋಡಬೇಕು ಅಂದ್ರೆ ಈ ಥರ ಈ ಈಗ ನೋಡ್ಬೋದು ಫ್ರೆಂಡ್ಸ್. ಕಡಿಮೆ ಅದು ಬಿತ್ತು ಅಂದ್ರೆ ಇಲ್ಲಿ ಹಾಕ್ಬೋದು ನೀವು ಈ ಸ್ಟೇಜಿನಾಗ. ಈಗ ನೋಡಿರಿ, ಸ್ವಲ್ಪ ಗ್ಯಾಸು ಮೀಡಿಯಮ್ನಲ್ಲಿ ಇಕ್ತಿದ್ದೀನಿ ನಾನು. ನೋಡಿ, ಈ ಥರ ಕುದಿಲಕ್ಕೆ ಬಿಡ್ಬೇಕ್ರಿ ಅನ್ನ ಆಗುವವರೆಗೂ. ಹಾಗೆ ಪ್ಲೇಟ್ ಮುಚ್ಚಿದೇವು ಅಂದ್ರೆ ಫುಲ್ ಉಕ್ಕು ಉಕ್ಕಿ ಮ್ಯಾಲೆ ಬರ್ತದೆ. ಅಥವಾ ಏನು ಮಾಡ್ಬೇಕು ಅಂದ್ರೆ ಸ್ವಲ್ಪ ಈ ಥರ ತೆಗೆದಿಡ್ಬೇಕ್ರಿ, ಉಕ್ಕೋದಿಲ್ಲ. ನೋಡಿ, ನಾನು ಇದೇ ಥರ ಇಕ್ತೀನಿ ಅನ್ನ ಆಗುವವರೆಗೂ. ಸರಿ, ಈಗ ನೋಡಮ್ರಿ ಅನ್ನ ಯಾವ ಥರ ಆಗ್ಯದ ಅಂಥೇಳಿ. ನೋಡಿ, ನೀರೆಲ್ಲ ನುಂಗ್ಕೊಂಡು ಬಿಟ್ಟದ ಫ್ರೆಂಡ್ಸ್. ಈಗ ಒಂದು ಸತಿ ಮಿಕ್ಸ್ ಮಾಡ್ತೀನಿ ನಾಡು. ನೋಡಿ, ಸ್ವಲ್ಪ ಸ್ವಲ್ಪ ನೀರು ನೀರು ಇದ್ದಪ್ಲೆ ಅದಲ್ರಿ. ಈಗ ನಾವೇನು ಮಾಡಬೇಕು ಅಂದ್ರೆ ಫುಲ್ ಗ್ಯಾಸ್ನ ಫುಲ್ ಬರೀಕ್ ಇಟ್ಬಿಟ್ಟು ಒಂದು ಐದು ನಿಮಿಷ ಹಂಗೆ ಇದೇ ಥರ ಪ್ಲೇಟ್ ಮುಚ್ಚಿಬಿಟ್ಟು ಇಡ್ತೀನಿ ರೀ ನಾನು. ಉಮ್ಗಾಯ್ತದ ಫ್ರೆಂಡ್ಸ್, ಚಂದ ಉಮ್ಗಾಯ್ತು ಅಂದ್ರೆ ಚಂದ ಆಗ್ತದೆ ರೀ. ಈಗ ನೀರದು ಹಾಕೋ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್. ನೋಡಿರಿ, ಆಲ್ರೆಡಿ ಆಲ್ರೆಡಿ ಅರ್ಧಕ್ಕೆ ಹೆಚ್ಚು ಬೆಂದದ. ಈಗ ಉಮ್ಗಾಯ್ತು ಅಂದ್ರೆ ಫುಲ್ ಚಂದ ಆಗ್ತದೆ ರೀ. ಸ್ವಲ್ಪ ಸ್ವಲ್ಪ ನೀರದಲ್ಲ ಅದಲ್ಲೆಲ್ಲ ಗುಂಜ್ಕೊಂಡು ಚಂದ ಆಗ್ಬಿಡ್ತದನ್ನ. ಈಗ ನೋಡಿರಿ, ಫುಲ್ ಗ್ಯಾಸ್ ಬರಿಗೆ ಇಕ್ಕೊಂಡು ಒಂದು ಐದು ನಿಮಿಷ ಬಿಡ್ತೀನಿ ನಾನು. ಫ್ರೆಂಡ್ಸ್ ನೋಡಿರಿ, ಒಂದು ಐದು ನಿಮಿಷ ಆಗ್ಯದ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು, ಎಲ್ಲ ನೀರೆಲ್ಲ ಗುಂಜ್ಕೊಂಡು ಅನ್ನ ಎಷ್ಟು ಮಸ್ತ್ ಆಗ್ಯದ ನೋಡಿರಿ. ನೀವು ಡೌಟ್ ಬರ್ತಿರ್ಬೋದು ಫ್ರೆಂಡ್ಸ್, ಕಲರ್ ಯಾಕೆ ಈ ಥರ ಬಂತದ ಅಂಥೇಳಿ. ನಾನು ಇಲ್ಲಿ ನಿಂಬೆಹಣ್ಣು ಹಾಕಿಲ್ರಿ, ಹುಣಸೆ ಹುಣಸೆ ಹಣ್ಣಿನ ಹುಳಿ ಹಾಕಿ ಮಾಡಿದ್ದೀನಲ್ರಿ, ಹಂಗಂತೇಳಿ ಈ ಥರ ಬಂದದ ನೋಡಿರಿ. ಇದು ತಣ್ಣಗಾಯ್ತು ಅಂದ್ರೆ ಫುಲ್ ಉದುರು ಉದುರು ಆಗ್ತದೆ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಚಂದ ಬರ್ತದೆ ರೀ. ನಾನು ಪೂರ್ತಿ ತಣ್ಣಗಾದ್ಮೇಲೆ ನಿಮಗೆ ತೋರಿಸ್ತೀನಿ ರೀ ಎಷ್ಟು ಮಸ್ತ್ ಬಂದದ ಅಂತ ಹೇಳ್ಬಿಟ್ಟು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿರಿ. Thanks for watching friends. ಒಂದು ಸತಿನೂ ಈ ಸಲ ಈ ಥರ ಮಾಡಿಲ್ಲ ಅನ್ನೋರು ಕೂಡ ಮಾಡಿ ನೋಡಿರಿ.